ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಓನರ್ ಓನರ್ ಅಂತ ಕೂಗ್ತಾ ಡೈನಿಂಗ್ ಟೇಬಲ್ ಹತ್ರ ಬರ್ತಾನೆ. ಹೇಮ ಮತ್ತು ಶರು ಅಲ್ಲೇ ಕೂತಿರ್ತಾರೆ. ಗುಡ್ ಮಾರ್ನಿಂಗ್ ದತ್ತು ಅಂತಾಳೆ ಶರು. ಗುಡ್ ಮಾರ್ನಿಂಗ್ ಅಕ್ಕ, ಎಲ್ಲೇ ಇದೆಯಾ ಓನರ್ ಅಂತ ಕೂಗ್ತಾನೆ. ಏನೇ ಆಗ್ತಿದೆ ಇಲ್ಲಿ ಅಂತಾಳೆ ಹೇಮ. ನಿನ್ನೆ ಸೀರೆ ಅಂಗಡಿಲಿ ನಾನು ಒಬ್ಬಳೇ ನೋಡಿದ್ದನ್ನು ಇಲ್ಲಿ ಮನೆಯವರೆಲ್ಲ ನೋಡ್ತಾರೆ ಅಷ್ಟೇ ಅಂತಾಳೆ ಶರು. ಆಗ ದೃಷ್ಟಿ ಸೀರೆ ಉಟ್ಕೊಂಡು ಬಂದು ನಿಂತ್ಕೋತಾಳೆ. ಅವಳನ್ನೇ ನೋಡಿ ದತ್ತು, ಸೀರೆ ಚೆನ್ನಾಗಿಲ್ಲ, ಬೇರೆ ಸೀರೆ ಉಟ್ಕೊಂಡು ಬಾ ಹೋಗು ಅಂತಾನೆ. ಇದು ನೀವೇ ಆರಿಸಿದ್ರಿ ಅಂತಾಳೆ ದೃಷ್ಟಿ. ಇಲ್ಲ ಅಂತ ನಾನು ಯಾವಾಗ ಹೇಳಿದೆ? ನಾನೇ ಆರಿಸಿದ್ದು, ಈಗ ಚೆನ್ನಾಗಿ ಕಾಣ್ತಿಲ್ಲ ಅಂತ ನಾನೇ ಹೇಳ್ತಿರೋದು. ಇದು ಚೆನ್ನಾಗಿಲ್ಲ, ಬೇರೆ ಸೀರೆ ಉಟ್ಕೊಂಡು ಬಾ ಅಂತ ಹೇಳಿದೆ. ನೀನು ಸಮಜಾಯಿಷಿ ಕೊಡೋ ಮೊದಲು ನಾನೇ ನಿನಗೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ. ಮದುವೆ ಆದ ಮೊದಲನೇ ದಿನ ಏನಂದೆ ನೀನು? ನನ್ನ ಅಪರಾಧಿ, ನಾನೇನೇ ಶಿಕ್ಷೆ ಕೊಟ್ಟರು ನೀನು ಸಹಿಸ್ಕೋತೀನಿ ಅಂತ ಹೇಳಿದೆ ತಾನೆ? ಮತ್ತೆ ಯಾಕೆ ಪ್ರಶ್ನೆ ಮಾಡ್ತಿದ್ದೀಯಾ? ಯಾಕೆ ನನ್ನ ಕೋಪನ ಜಾಸ್ತಿ ಮಾಡಿ ಶಿಕ್ಷೆನ ಹೆಚ್ಚು ಮಾಡ್ಕೊಳ್ಳೋಕ್ಕೆ ಹೋಗಬೇಡ. ನಾನು ಹಾಕಿದ ಗೆರೆ ನೀನು ದಾಟಬಾರ್ದು ಅಷ್ಟೇ ಅಂತಾನೆ ದತ್ತ. ಸರಿ ಬದಲಾಯಿಸ್ತೀನಿ ರೀ, ತಿಂಡಿ ಬಡಿಸಿ ಬದಲಾಯಿಸ್ಕೊಂಡು ಬರಲಾ ಅಂತಾಳೆ ದೃಷ್ಟಿ. ಬಾಯ್, ನಿಮ್ಮನ್ನು ನೋಡೋಕ್ಕೆ ಯಾರೋ ಬಂದಿದ್ದಾರೆ ಅಂತಾನೆ ಸೈಲೆಂಟ್. ಯಾರು ಅಂತಾನೆ ದತ್ತು. ಯಾರೋ ಸೋಮಸಮುದ್ರದಿಂದ ಬಂದಿದ್ದಾರಂತೆ ಬಾಯ್, ದತ್ತನ ಮತ್ತು ಅತ್ತಿಗೆನ ನೋಡಬೇಕು ಅಂತಂದರು ಅಂತಾನೆ ಸೈಲೆಂಟ್. ಆಗ ಸಿಟ್ಟಿಂದ ದತ್ತ ನೋಡ್ತಾನೆ. ನಾನು ಹಾಗೆ ಹೇಳಿಲ್ಲ, ಬಂದವರು ಹೇಳಿದ್ದು ನಾನು ದೃಷ್ಟಿ ಅಂತಲೇ ಕರಿತೀನಿ, ಅತ್ತಿಗೆ ಅಂತಲ್ಲ ಅಂತಾನೆ ಸೈಲೆಂಟ್. ಪದೇ ಪದೇ ಅತ್ತಿಗೆ ಅತ್ತಿಗೆ ಅಂತ ಅನ್ನೋದನ್ನು ಯಾಕೋ ಒತ್ತಿ ಹೇಳ್ತೀಯ ಅಂತಾಳೆ ಹೇಮ. ನಾನು ಅತ್ತಿಗೆ ಅಂದೆ ಅಂತ ನೀವು ಅಂದ್ಕೋಬಾರ್ದು ಹೇಮಕ್ಕ, ಅವರು ನಿಮಗೆ ಅತ್ತಿಗೆ, ನನಗೆ ಅತ್ತಿಗೆ ಅಲ್ಲ. ಹೊರಗಿನವರು ಅತ್ತಿಗೆ ಅಂತಾರೆ, ನಾನು ಅತ್ತಿಗೆ ಅನ್ನಲ್ಲ ಅಂತಾನೆ ಸೈಲೆಂಟ್. ಸ್ಟಾಪ್ it ಅಂತ ಕೂಗ್ತಾಳೆ ಹೇಮ. ಅವರಿಗೆ ವೆಯ್ಟ್ ಮಾಡೋಕೆ ಹೇಳು ಅಂತಾನೆ ದತ್ತು. ಸರಿ ಅಂತ ಸೈಲೆಂಟ್ ಹೋಗ್ತಾನೆ. ಈಚೆ ಬಜರಂಗಿ ಫೋನಲ್ಲಿ, ರೀ ರಾಯಪ್ಪ ಬಳ್ಳಾರಿನಲ್ಲಿ ಇಲ್ಲ, ಊರು ಬಿಟ್ಟು ಹೋಗಿದ್ದಾನೆ ಅಂದರೆ ಏನು ಅರ್ಥ? ದತ್ತಾಬಾಯಿ ಎದುರಿಗೆ ಹೋಗಿ ರಾಯಪ್ಪ ನಮ್ಮನ್ನೆಲ್ಲ ಅಮಾರಿಸಿದ ಅಂತ ಹೇಳೋಕ್ಕಾಗತ್ತಾ? ತಪ್ಪಿಸ್ಕೊಂಡು ಹೋದ್ಮೇಲೆ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ದುಡ್ಡು ಕೊಟ್ಟು ನಾವು ಇಟ್ಕೋಬೇಕು ಬೇಕಾ? ದತ್ತಾಬಾಯಿ ಮೇಲೆ ಹಲ್ಲೆ ಮಾಡಿದವರು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋಕ್ಕೆ ಹೋದವನು ಅವನು, ಆದರೆ ಅವನ ಕಡೆಯಿಂದ ಒಂದೇ ಇನ್ಫಾರ್ಮೇಷನ್ನೂ ಬಂದಿಲ್ಲ. ಅಂದರೆ ನಮ್ಮ ಅನುಮಾನದ ಪ್ರಕಾರ ಅವನೇ ದತ್ತಾಬಾಯಿ ಮೇಲೆ ಹಲ್ಲೆ ಮಾಡಿರ್ತಾನೆ. ಅವನು ತಪ್ಪಿಸ್ಕೊಂಡು ಹೋಗೋದಕ್ಕೆ ಹೇಗ್ರಿ ಬಿಟ್ರಿ ಅಂತ ಕೂಗುವಾಗ ನೇತ್ರ ಬಂದು ಅವನ ಕೈಯಿಂದ ಫೋನ್ ಕಸಿದು, ನಿನ್ನೆ ರಾತ್ರಿಯಿಂದ ನಾನು ನಿದ್ದೆ ಮಾಡಿಲ್ಲ ಗೊತ್ತಾ ಅಂತಾಳೆ. ನೇತ್ರ ಅವರೇ ಫೋನ್ ಕೊಡಿ ಮಾತಾಡ್ತಿದ್ದೀನಿ ಅಂತಾನೆ ಬಜರಂಗಿ. ಕಾಲ್ ಕಟ್ ಮಾಡಿದೆ, ಆಮೇಲೆ ಮಾತಾಡಿ, ನಿಮ್ಮ ಹತ್ರ ಮಾತಾಡಬೇಕು ಅಂತ ನಿನ್ನೆಯಿಂದ 10 ಸಲ ಕಾಲ್ ಟ್ರೈ ಮಾಡಿದ್ದೀನಿ, ಯಾಕೆ ಕಾಲ್ ರಿಸೀವ್ ಮಾಡಿಲ್ಲ ಅಂತಾಳೆ ನೇತ್ರ. ನೇತ್ರ ಅವರೇ ನಾನು ಬ್ಯುಸಿ ಇದ್ದೆ ಅಂತಾನೆ ಬಜರಂಗಿ. ನನ್ನಂಥ ಸುಂದರವಾಗಿರೋ ಹುಡುಗಿ ತಾನಾಗಿ ಬಂದು ಪ್ರೀತಿಸ್ತಿದ್ದೀನಿ ಅಂತ ಪ್ರಪೋಸ್ ಮಾಡಿದ್ರು ಮುಖ ತಿರ್ಸ್ಕೊಂಡು ಹೋದೆಯಲ್ಲ, ಇದು ಮ್ಯಾನರ್ಸಾ ಅಂತಾಳೆ ನೇತ್ರ. ಅವಳ ಕೈಯಿಂದ ಫೋನ್ ಕಸ್ಕೊಂಡು, ಈ ಪ್ರೀತಿ ಗೀತಿ ಎಲ್ಲ ನನಗೆ ಆಗ್ಬರಲ್ಲ, ಅದಕ್ಕೆ ನನಗೆ ಟೈಮೂ ಸಹ ಇಲ್ಲ. ಬೇವಿನ ಮರದ ಕೆಳಗೆ ನಿಂತು ಮಾವಿನ ಹಣ್ಣು ಸಿಗಲಿ ಅನ್ನೋದನ್ನು ಮುಟ್ಟಾಳು ಅಂತಾರೆ ಅಂತ ಬಜರಂಗಿ ಹೋಗುವಾಗ, ನಿಂತ್ಕೋ ಬಜರಂಗಿ, ನಿನ್ನ ಮನಸ್ಸಲ್ಲಿ ಏನಿದೆ ಅಂತ ಹೇಳದೆ ಹೋದರೆ ಇಡೀ ಮನೆ ಕೇಳಿಸುವಾಗೆ I love you ಅಂತ ಕಿರ್ಚ್ಕೊಂಡು ಹೇಳ್ತೀನಿ ಅಂತಾಳೆ ನೇತ್ರ. ಏನು ಮಾಡ್ತಿದ್ದೀರಾ? ಯಾರಾದರೂ ಕೇಳಿಸ್ಕೊಂಡ್ರೆ ಏನು ಗತಿ? ನೀವು ಬಾಳಿ ಬದುಕಬೇಕಾದ ದತ್ತನ ತಂಗಿ, ದತ್ತಂಗೆ ನಿಮ್ಮ ಮದುವೆ ಬಗ್ಗೆ ಬೇರೆ ಥರ ಕನಸುಗಳೇ ಇದೆ. ಈ ಹುಚ್ಚಾಟ ಎಲ್ಲ ಬಿಟ್ಟು ನಿಮ್ಮ ಪಾಡಿಗೆ ನೀವು ಇರಿ ಅಂತಾನೆ ಬಜರಂಗಿ. ನಿನ್ನ ಹಾರ್ಟ್ ಮುಟ್ಟಿ ಹೇಳು ಬಜರಂಗಿ, ನನ್ನ ಮೇಲೆ ನಿನಗೆ ಲವ್ ಇಲ್ಲ ಅಂತ ಅಂತಾಳೆ ನೇತ್ರ. ಆಗ ಕೈ ಇಟ್ಕೊಂಡು, ಇಲ್ಲ ಇಲ್ಲ, ಒಂದು ಸಲ ಅಲ್ಲ 100 ಸಲ ಕೇಳಿದರೂ ನಾನು ಇದನ್ನೇ ಹೇಳೋದು. ಪ್ರೀತಿ ವಿಷಯದಲ್ಲಿ ಹುಡುಗಾಟ ಆಡಬೇಡಿ ನೇತ್ರ ಅವರೇ, ನನಗೆ ನಿಮ್ಮ ಮೇಲೆ ಪ್ರೀತಿ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ದಾರಿ ನಿಮಗೆ, ನನ್ನ ದಾರಿ ನನಗೆ ಅಂತ ಬಜರಂಗಿ ಹೋಗ್ತಾನೆ. ಈಚೆ ದತ್ತ, ಶರಾವತಿ, ಹೇಮ ಎಲ್ಲರೂ ಬಂದವ್ರ ಮುಂದೆ ಕೂತ್ಕೊಂಡಿರ್ತಾರೆ. ದೃಷ್ಟಿ ಅವರಿಗೆ ಜ್ಯೂಸ್ ತಂದು ಕೊಡ್ತಾಳೆ. ದತ್ತಾಬಾಯಿ, ನಾವ್ಯಾರು ಅಂತ ನಿಮಗೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ನನಗೆ ನನ್ನ ಹೆಂಡತಿ ಮಗುಗೆ ನೀವು ದೇವರಿದ್ದ ಹಾಗೆ ಅಂತಾನೆ ಬಂದವನು. ನಮಗೆ ಅಷ್ಟೇ ಅಲ್ಲ, ಇಡೀ ಬಳ್ಳಾರಿನಲ್ಲಿರೋ ಬಡಬಗ್ರಿಗೆಲ್ಲ ನೀವೇ ದೇವ್ರ ಸ್ವರೂಪ ಅಂತಾಳೆ ಬಂದವಳು. ಅಷ್ಟೆಲ್ಲ ದೊಡ್ಡ ಮಾತು ಬೇಡ, ನನ್ನಿಂದ ಏನು ಸಹಾಯ ಆಗಬೇಕು ಅಂತ ಹೇಳಿ ಅಂತಾನೆ ದತ್ತ. ಈಗಾಗಲೇ ನಿಮ್ಮಿಂದ ನಮಗೆ ಸಹಾಯ ಆಗಿದೆ ಅಂತಾನೆ ಬಂದವನು. ಸೈಲೆಂಟ್ ಅಂತಾನೆ ದತ್ತ. ದಿನಕ್ಕೆ ಸಾವಿರಾರು ಜನಕ್ಕೆ ಕೈ ಎತ್ತಿ ಕೊಡೋ ಕೈ ಯಾರು ಅಂತ ನೆನಪಿರುತ್ತೆ ದತ್ತಬಾಯ್ ಅಂತಾನೆ ಸೈಲೆಂಟ್. ನನ್ನ ಹೆಂಡತಿ ತುಂಬ ಗರ್ಭಿಣಿ ಆಗಿಬಿಟ್ಟಾಗ ಅವಳನ್ನು ಉಳಿಸ್ಕೊಳ್ಳೋಕೆ ತುಂಬ ಕಷ್ಟ ಆಗಿತ್ತು ದತ್ತಬಾಯ್. ನನ್ನ ಹತ್ರ ಹಾಸ್ಪಿಟಲ್ ಫೀಸ್ ಕಟ್ಟೋಕ್ಕೂ ದುಡ್ಡಿರಲಿಲ್ಲ. ಆಗ ನಿಮ್ಮ ಹತ್ರ ಬಂದು ಸಹಾಯ ಕೇಳಿದೆ. ನೀವು ಬಜರಂಗಿ ಅಣ್ಣಂಗೆ ಹೇಳಿ ಆಸ್ಪತ್ರೆ ಖರ್ಚು ವೆಚ್ಚನ ನೋಡ್ಕೊಳ್ಳೋಕೆ ಹೇಳಿದ್ರಿ. ಅವತ್ತು ನೀವು ಸಹಾಯ ಮಾಡಿರೋದ್ರಿಂದ ಇವತ್ತು ನನ್ನ ಹೆಂಡತಿ ಮಗು ಉಳೀತು ದತ್ತಬಾಯಿ ಅಂತಾನೆ ಬಂದವನು. ಆಗ ದತ್ತ ಅವರಿಗೆ ಕೈ ಮುಗಿದು, ಸುಖವಾಗಿರಿ, ಮತ್ತೇನಾದರೂ ಸಹಾಯ ಬೇಕಿದ್ರೆ ಕೇಳಿ ಅಂತಾನೆ. ದತ್ತಬಾಯಿ, ನಾಳೆ ನನ್ನ ಮಗುಗೆ ನಾಮಕರಣ ಇದೆ, ನೀವೇ ಬಂದು ನಾಮಕರಣ ಮಾಡಿದರೆ ಅದಕ್ಕಿಂತ ಪುಣ್ಯ ಇನ್ನೊಂದಿಲ್ಲ ಅನ್ಕೋತೀನಿ ಅಂತಾಳೆ ಬಂದವಳು. ನೀವೇ ಬರಬೇಕು ದತ್ತಬಾಯಿ ಅಂತಾನೆ ಬಂದವನು. ಅದಕ್ಕೆ ಯಾಕೆ ಅಷ್ಟೊಂದು ಕೇಳ್ಕೊತೀಯ, ಇಂಥ ಕೆಲಸಕ್ಕೆ ನನ್ನ ದತ್ತ ಬಂದೇ ಬರ್ತಾನೆ. ನೀನು ದೃಷ್ಟಿ ಮದುವೆ ಆದಮೇಲೆ ಒಟ್ಟಿಗೆ ಎಲ್ಲೂ ಹೋಗಿಲ್ಲ, ಹೀಗಿರುವಾಗ ಹೋಗಿ ಬನ್ನಿ ದತ್ತು ಅಂತಾಳೆ ಶರು. ಸರಿ, ಹಾಗಾದರೆ ನಾಳೆ ನಾನು ನಮ್ಮ ಓನರ್ ನಿಮ್ಮ ಹಳ್ಳಿಗೆ ಬರ್ತೀವಿ ಅಂತಾನೆ ದತ್ತ. ಅಲ್ಲಿಂದ ಹೋಗ್ತಾನೆ. ಬರ್ತೀವಿ ಅಂತ ಅವರಿಬ್ಬರು ಹೋಗ್ತಾರೆ. ಈಚೆ ಕಿಶೋರ್ ಬರ್ತಾನೆ. ಬಾವಾ ಅಂತ ಅಳ್ತಾನೆ ಸೈಲೆಂಟ್. ಯಾಕೆ ಅಳ್ತಿದ್ಯಾ ಸೈಲೆಂಟ್, ಏನಾಯಿತು ಅಂತಾರೆ ಕಿಶೋರ್. ನೀವು ಮನೇಲಿ ಇಲ್ಲದೇ ಇರಬೇಕಾದ್ರೆ ಏನೇನಾಯಿತು ಅಂತ ಹೇಳ್ತೀನಿ ಬನ್ನಿ ಬಾವ ಅಂತ ಸೈಲೆಂಟ್ ಹೋಗ್ತಾನೆ. ಇದು ತಪ್ಪು ಸೈಲೆಂಟ್. ದೃಷ್ಟಿ 2 ಸಲ ತನ್ನ ಪ್ರಾಣನ ಒತ್ತೆ ಇಟ್ಟು ದತ್ತನ ಪ್ರಾಣನ ಕಾಪಾಡಿದಾಳೆ. ದೃಷ್ಟಿ ಏನೇ ತಪ್ಪು ಮಾಡಿದರೂ ಇದೊಂದು ರೀಸನ್ ಸಾಕು ದತ್ತಂಗೆ ದೃಷ್ಟಿನ ಕ್ಷಮಿಸೋದಕ್ಕೆ. ಇದಕ್ಕಿಂತ ಹೆಚ್ಚು ಯಾರು ತಾನೇ ಏನು ಮಾಡೋಕ್ಕಾಗುತ್ತೆ? ದತ್ತ ದೃಷ್ಟಿ ಮೇಲೆ ಜಿದ್ದು ಸಾಧಿಸೋದು ಸರಿಯಿಲ್ಲ ಅಂತಾನೆ ಕಿಶೋರ್. ಆದರೆ ಇದನ್ನು ದತ್ತಬಾಯಿಗೆ ಅರ್ಥ ಮಾಡಿಸೋರು ಯಾರು ಬಾವ? ಮನೇಲಿರೋದೆಲ್ಲ ದೃಷ್ಟಿದೇ ತಪ್ಪು ಅಂತ ಕೋಪ ಮಾಡ್ಕೊಂಡಿದ್ದಾರೆ. ಅಮ್ಮ ಆದರೂ ಇದ್ದಿದ್ರೆ ಸರಿ ತಪ್ಪಿನ ಬಗ್ಗೆ ಹೇಳ್ತಿದ್ರು, ಆದರೆ ಈಗ ಅವರೂ ಇಲ್ಲ, ಯಾರ ಹತ್ರ ಹೇಳೋದು? ಬಜರಂಗಿನೂ ದೃಷ್ಟಿ ಮೇಲೆ ಕೋಪ ಮಾಡ್ಕೊಂಡಿದ್ದಾನೆ. ನಿನ್ನೆ ಸಿಟಿಗೆ ದತ್ತಬಾಯಿ ದೃಷ್ಟಿನ ಕರ್ಕೊಂಡು ಹೋಗಿದ್ರಂತೆ, ಊರಾಚೆಗೆ ಇಳಿಸ್ಬಿಟ್ಟು ನಡ್ಕೊಂಡು ಬಾ ಅಂದ್ರಂತೆ. ಪಾಪ ದೃಷ್ಟಿ ಅಲ್ಲಿಂದ ಮನೆವರೆಗೂ ನಡ್ಕೊಂಡು ಬಂದಿದ್ದಾಳೆ. ಯಾರ ಹತ್ರ ಹೇಳ್ಕೊಂಡು ಇಲ್ಲ ಬಾವ, ನಮ್ಮ ಮನೇಲೂ ಹೆಣ್ಮಕ್ಳು ಇದ್ದಾರೆ, ಅವರಿಗೆ ಈ ರೀತಿ ಆಗಿದ್ದಿದ್ರೆ ನಾವು ಸಹಿಸ್ಕೋತಾ ಇದ್ವಾ ಬಾವ ಅಂತಾನೆ ಸೈಲೆಂಟ್. ಸೈಲೆಂಟ್, ನೀನು ಕಾಮಿಡಿ ಮಾಡಿಕೊಂಡು ಬರೀ ಟೈಮ್ ಪಾಸ್ ಮಾಡ್ತೀಯಾ ಅಂತ ಅಂದ್ಕೊಂಡಿದ್ದೆ, ಆದರೆ ನಿನಗೆ ಇಷ್ಟು ಒಳ್ಳೆ ಅಂತಃಕರಣ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಯೋಚನೆ ಮಾಡಬೇಡ, ನಾನು ದತ್ತನ ಹತ್ರ ಮಾತಾಡ್ತೀನಿ ಅಂತಾನೆ ಕಿಶೋರ್. ಬಾವ, ಈ ಟೈಮಲ್ಲಿ ದತ್ತಬಾಯಿ ಯಾರದ್ದಾದರೂ ಮಾತು ಕೇಳ್ತಾರೆ ಅಂದರೆ ಅದು ನಿಮ್ಮ ಒಬ್ಬರದ್ದೇ ಭಾವ ಅಂತಾನೆ ಸೈಲೆಂಟ್. ಈಚೆ ದೃಷ್ಟಿ ರೂಮಲ್ಲಿ ಬೆಡ್ ಸರಿ ಮಾಡುವಾಗ ದತ್ತ ಬಂದು ಸೀರೆ ಬದಲಾಯಿಸು ಅಂತ ಹೇಳಿದೆ ತಾನೆ ಅಂತಾನೆ. ಒಂದಿಷ್ಟು ಕೆಲಸ ಇದೆ, ಮುಗಿಸ್ಬಿಟ್ಟು ಬದಲಾಯಿಸ್ತೀನಿ ಅಂತಾಳೆ ದೃಷ್ಟಿ. ತಿರುಗಿಸಿ ಉತ್ತರ ಕೊಡು ಅಂತ ನಿನಗೆ ಹೇಳಿದ್ನಾ? ಇಲ್ಲ ತಾನೆ? ಮಾತಾಡೋ ಪ್ರಯತ್ನನೂ ಮಾಡಬೇಡ. ನಿನ್ನ ಬಾಯಿಂದ ಒಂದು ಮಾತು ಬಂದರೆ ನನ್ನ ಬಾಯಿಂದ 10 ಮಾತು ಬರುತ್ತೆ. ನಾನು ಹೇಳಿದಷ್ಟೇ ಮಾಡಬೇಕು, ಪದೇ ಪದೇ ಹೇಳಬೇಕಾ ನಿನಗೆ ಅಂತ ದತ್ತ ಹೇಳುವಾಗ ಕಿಶೋರ ಬಂದು, ದತ್ತ ನೀನಲ್ಲದೆ ನೀನಾಗೋಕ್ಕೆ ಹೋಗಬೇಡ, ಇದು ನೀನಲ್ಲ, ನೀನು ಮಾಡ್ತಿರೋದು ತಪ್ಪು ದತ್ತ ಕಿಶೋರ್ ಅಂತಾರೆ. ಕಿಶೋರಣ್ಣ ದಯವಿಟ್ಟು ಏನೂ ಮಾತಾಡೋಕ್ಕೆ ಹೋಗಬೇಡಿ ಅಂತಾಳೆ ದೃಷ್ಟಿ. ದೃಷ್ಟಿ, ದತ್ತ ಹೇಗೆ ಅಂತ ನನಗೆ ಗೊತ್ತು, ನಾನೆಲ್ಲ ನೋಡಿದ್ದೀನಿ. ದತ್ತ ಹೀಗಲ್ಲ ದತ್ತ, ನೀನು ಹೀಗೆ ನಡ್ಕೊಳ್ಳೋದು ನಿನ್ನ ಘನತೆಗೆ ಒಳ್ಳೆಯದಲ್ಲ ದತ್ತ. ದೃಷ್ಟಿ ಕೊರಳಿಗೆ ನೀನು ತಾಳಿ ಕಟ್ಟದೇ ಇದ್ದಿದ್ರೆ ಆ ಮಾತು ಬೇರೆ ಆಗಿತ್ತು, ಆದರೆ ನೀನು ಅವಳನ್ನು ಮದುವೆ ಆಗಿದೆಯಾ, ಕಷ್ಟನೋ ಸುಖನೋ ಅವಳು ನಿನ್ನ ಹೆಂಡತಿ. ಸಂಸಾರ ಅಂದಮೇಲೆ ಏಳು ಬೀಳು ಮುನಿಸು ಕೋಪ ತಾಪ ಎಲ್ಲ ಇರುತ್ತೆ, ನಾವು ಅನುಸರಿಸ್ಕೊಂಡು ಹೋಗಬೇಕು. ನಮಗೆ ನೋವಾಯಿತು ಅಂತ ನಾವು ಇನ್ನೊಬ್ಬರಿಗೆ ನೋವು ಕೊಡಬಾರ್ದು, ಹೆಂಡ್ತಿನ ಗೌರವದಿಂದನೂ ನಡ್ಸ್ಕೋಬಾರ್ದು ಅಂತಾನೆ ಕಿಶೋರ್. ಭಾವ ನನಗೆ ಕೊಡೋ ನೋವನ್ನು ಸಹಿಸ್ಕೋತೀನಿ, ಆದರೆ ಮೋಸನಲ್ಲ. ಇವಳಿಂದ ಎಲ್ರಿಗೂ ನೋವಾಗಿದೆ, ಅದಕ್ಕಿಂತ ಹೆಚ್ಚಾಗಿ ಅಮ್ಮಂಗೆ ನೋವಾಗಿದೆ, ಅದಕ್ಕೆ ಅವ್ರ ಮನೆ ಬಿಟ್ಟು ಹೋಗಿರೋದು ಅಂತಾನೆ ದತ್ತ. ತಪ್ಪು ತಿಳ್ಕೊಂಡಿದ್ದೀಯಾ ದತ್ತ, ಅಮ್ಮ ಮನೆ ಬಿಟ್ಟು ಹೋಗಿರೋದಕ್ಕೆ ದೃಷ್ಟಿ ಕಾರಣ ಅಲ್ಲ, ಅವ್ರ ಇಚ್ಛೆಯಿಂದ ಹೋಗಿದ್ದಾರೆ, ಅವರನ್ನು ನಾನೇ ಆಶ್ರಮಕ್ಕೆ ಬಿಟ್ಟು ಬಂದಿದ್ದೀನಿ ಅಂತಾನೆ ಕಿಶೋರ್. ಈಚೆ ಹೇಮ ಶರು ಹತ್ರ, ತುಂಬ ಖುಷಿಯಾಗ್ತಾ ಇರಬೇಕಲ್ವ ನಿನಗೆ, ನಾನೇನೇ ಆದರೂ ಪ್ರಶ್ನೆ ಕೇಳಿದರೆ ನಿನಗೆ ಕೋಪ ಬರುತ್ತೆ, ಆದರೆ ನೀನು ತಪ್ಪು ಮಾಡ್ತಾ ಇದ್ದರೆ ತಪ್ಪು ಮಾಡ್ತಿದ್ದೀಯಾ ಅಂತ ಹೇಳೋಕ್ಕೂ ಅವಕಾಶ ಕೊಡಲ್ಲ ಅಂತಾಳೆ ಹೇಮ. ಈಗ ನನ್ನಿಂದ ಏನು ತಪ್ಪಾಯಿತು ಅಂತಾಳೆ ಶರು. ಆ ಗತಿ ಇಲ್ಲದೆ ಇರೋ ಗಂಡ ಹೆಂಡತಿ ಬಂದು ನಾಮಕರಣಕ್ಕೆ ಅಂತ ದೃಷ್ಟಿನ ದತ್ತನ ಕರೆದ್ರೆ ಹೋಗ್ಬಾ ಅಂತ ಕಳಿಸಿದ್ಯಲ್ಲ, ಇದು ಸರಿನಾ? ಈಗ ನೀನು ಮಾಡ್ತಿರೋ ಕೆಲಸ ನಿನಗೆ ಖುಷಿ ಕೊಡ್ತಿದ್ಯಾ ಅಂತಾಳೆ ಹೇಮ. ಖಂಡಿತ ಕೊಡ್ತಿದೆ, ಮನಸ್ಸಿಗೆ ಸಮಾಧಾನವೂ ಇದೆ ಅಂತಾಳೆ ಶರು. ದೃಷ್ಟಿನ ಮನೆಯಿಂದ ಆಚೆ ಹಾಕ್ತೀಯಾ, ದೃಷ್ಟಿ ನೋವಲ್ಲಿ ನರಳು ಹಾಗೆ ಮಾಡ್ತೀಯಾ, ಇನ್ಯಾವತ್ತೂ ಮದುವೆ ಪ್ರೀತಿ ಅಂತ ಯೋಚನೆ ಮಾಡೋದಕ್ಕೂ ದತ್ತು ಭಯಪಡಬೇಕು, ಹಾಗೆ ಮಾಡ್ತೀಯಾ ಅಂದ್ಕೊಂಡೆ ಅಂತಾಳೆ ಹೇಮ. ಆಫ್ಕೋರ್ಸ್ ಹಾಗೆ ಮಾಡ್ತಿದ್ದೀನಿ, ನಿನ್ನ ಕಣ್ಣಿಗೆ ಕಾಣ್ತಿಲ್ಲ. ನಾನೇನು ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀನೋ ಅದನ್ನು ಸಾಧಿಸ್ತಾ ಇದ್ದೀನಿ. ದತ್ತು ಯಾವತ್ತೂ ನೋವು ಕೋಪದಲ್ಲಿ ಒಂದು ಹೆಣ್ಣಿನ ಇಷ್ಟು ದ್ವೇಷಿಸಿರಲಿಲ್ಲ, ಆದರೆ ಇವಾಗ ಅದನ್ನು ಮಾಡ್ತಿದ್ದಾನೆ. ಅವನು ದೃಷ್ಟಿಗೆ ಕೊಡ್ತಾ ಇರೋ ನೋವು ಹಿಂಸೆ ಮೇಲ್ನೋಟಕ್ಕೆ ಅವಳನ್ನು ನರಳಿಸ್ತಾ ಇದ್ದರೂ ಒಳಗೊಳಗೆ ದತ್ತನ ನೋಯಿಸ್ತಿದೆ. ನಾನು ಅಪ್ಪಂಗೆ ಏನಂತ ಮಾತು ಕೊಟ್ಟಿದ್ದೆ, ದತ್ತನ ನರಳಿಸ್ತೀನಿ ಅಂತ. ನಾನು ಇವಾಗ ಅದನ್ನೇ ತಾನೇ ಮಾಡ್ತಿರೋದು. ಅವನು ಯಾವತ್ತೂ ನೆಮ್ಮದಿಯಾಗಿರೋದಕ್ಕೆ ಬಿಡಲ್ಲ ಅಂದಿದ್ದೆ, ಅವನ ಮುಖದಲ್ಲಿ ಈಗ ನೆಮ್ಮದಿ ಕಾಣ್ತಿದ್ಯಾ? ನನ್ನ ದಾರಿಗೆ ಅಡ್ಡ ಬಂದವಳು ಕಾಲು ಕಸ ಆಗಿದ್ದಾಳೆ, ನನ್ನ ಗುರಿಗೆ ಎದುರು ನಿಂತವನು ನೋವಲ್ಲಿ ನರಳ್ತಿದ್ದಾನೆ. ಇನ್ನು ಪ್ರತಿದಿನ ಹೀಗೆ ಒಂದೊಂದು ಕಡ್ಡಿ ಕೀರಿ ಬೆಂಕಿ ಹಚ್ತಾ ಇರ್ತೀನಿ, ಆಗ ಆ ಧಗೆ ದತ್ತ ಮನಸ್ಸಲ್ಲಿ ದೃಷ್ಟಿ ಬದುಕಲ್ಲಿ ಶಾಖ ಬೀರ್ತಾನೆ ಇರುತ್ತೆ, ಸುಡ್ತಾನೆ ಇರುತ್ತೆ. ಇದೇ ಕಣೆ ಶರಾವತಿ, ಇದು ಶರಾವತಿಗೆ ಬೇಕಾಗಿದ್ದು ಅಂತಾಳೆ ಶರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.